ಶೋಲ್ಡರ್ ಜಾಸ್ತಿ ಇಡೋದ್ರಿಂದ ಏನ್ ಪ್ರಾಬ್ಲಮ್ ಆಗುತ್ತೆ ಅಂತ ನೋಡಿ. ಶೋಲ್ಡರ್ ಜಾಸ್ತಿ ಇಡೋದ್ರಿಂದ ನಾನೇ ತೋರಿಸ್ತೀನಿ ನೋಡಿ. ಇದು ಕರೆಕ್ಟ್ ಎಕ್ಸಾಕ್ಟ್ ಕುತ್ಕೊಂಡಿದೆ ಇಲ್ಲಿ. ಶೋಲ್ಡರ್ ಜಾಸ್ತಿ ಇಡೋದ್ರಿಂದ ಏನಾಗುತ್ತೆ, ಇಲ್ಲಿಗೆ ಬರುತ್ತೆ ಶೋಲ್ಡರ್. ಸ್ವಲ್ಪ ಜಾಸ್ತಿ ಇಟ್ಕೊಂಡ್ವಿ, 1 ಇಂಚು ಜಾಸ್ತಿ ಇಟ್ಕೊಂಡ್ಬಿಟ್ವಿ ಅನ್ಕೊಳ್ಳಿ, ಇಲ್ಲಿಗೆ ಬರುತ್ತೆ. ಸೊ ಅವಾಗ ಏನಾಗುತ್ತೆ, ಹಾರ್ಮೋಲ್ ರೌಂಡ್ ಅನ್ನೋದು ಇಲ್ಲಿ ಬರುತ್ತೆ, ಕಾಣಿಸ್ತಿದ್ಯಾ? ಈ ಕೈ ಹ್ಯಾಂಡಿಗೆ ಬಂದ್ಬಿಡುತ್ತೆ ಹಾರ್ಮೋಲ್ ರೌಂಡ್ ಅನ್ನೋದು. ಹಾರ್ಮೋಲ್ ರೌಂಡ್ ಅನ್ನೋದು ಎಲ್ಲಿಗೆ ಬರ್ಬೇಕು, ಈ ನೇರ ಬರ್ಬೇಕು. ಸೊ ಹಾರ್ಮೋಲ್ ರೌಂಡ್ ಅನ್ನೋದು ಇಲ್ಲಿಗೆ ಬರುತ್ತೆ. ಸೊ ಇಲ್ಲಿಗೆ ಬಂದಾಗ ನೋಡಿ, ನಾವ್ ಇಲ್ಲೊಂದು ಮಾರ್ಕ್ ಹಾಕ್ತಿವಿ ಅನ್ಕೊಳ್ಳಿ, ಆರ್ಮೋಲ್ ರೌಂಡ್ ನ ನಾವ್ ಇಲ್ಲಿಗೆ ಮಾರ್ಕ್ ಹಾಕ್ತಿವಿ. ಸೊ ನಮ್ದು ಎಕ್ಸಾಕ್ಟ್ ಏನಿರೋದು ಇಲ್ಲಿರೋದು. ಸೊ ಇದು ಇಲ್ಲಿಗೆ ಬರುತ್ತೆ. ಇದು ನಮಸ್ಕಾರ ಫ್ರೆಂಡ್ಸ್, ನಾನು ವಿಜಯಲಕ್ಷ್ಮಿ, V Fashion ಚಾನಲ್ಗೆ ಸ್ವಾಗತ. ತುಂಬಾ ದಿನದಿಂದ ಕಮೆಂಟ್ ಹಾಕಿದ್ರಿ, ನೀವು ಯಾಕೆ ಮುಖ ತೋರಿಸಲ್ಲ, ಏನಕ್ಕೆ ಮುಖ ತೋರಿಸಿ ಮಾತಾಡಲ್ಲ, ಮುಖ ತೋರಿಸಿನೇ ಕ್ಲಾಸ್ ಮಾಡಿ ಅಂತ ತುಂಬಾ ಬಹಳ ದಿನಗಳಿಂದ ನೀವು ಕಮೆಂಟ್ ಹಾಕ್ತಾ ಇದ್ರಿ. ಸೊ ನಾನು ಜಸ್ಟ್ ಕಟಿಂಗ್ ತೋರಿಸೋದ್ರ ಬಗ್ಗೆ ಭಾಳ ಇಂಟ್ರೆಸ್ಟ್ ಇತ್ತು, ಮುಖ ತೋರಿಸೋದ್ರ ಬಗ್ಗೆ ಅಲ್ಲ. ಓಕೆ, ಒಂದ್ಸರಿ ಬನ್ನಿ ಅಂತ ಹೇಳಿದ್ರಿ. ಸೊ ಹಂಗಾಗಿ ಇನ್ಮೇಲೆ ಎಷ್ಟು ಆದಷ್ಟು ನಾನು ಫೇಸ್ ತೋರಿಸ್ಕೊಂಡೆ ನಾನು ನಿಮಗೆ ಕಟಿಂಗ್ನ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಹಾಗೆ ನಿಮಗೆ ಕಟಿಂಗ್ ಮಾಡ್ಲಿಕ್ಕೆ ಅಂತಾನೆ ನಾನೊಂದು ಬೋರ್ಡ್ ಕೂಡ ತಗೊಂಡಿದ್ದೀನಿ. ಇದರಲ್ಲಿ ನಿಮ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡೋಣ, ಸೊ ನಿಮ್ಗೆ ನೀಟಾಗಿ ತಲೆಗೆ ಹೋಗುತ್ತೆ, ಬಿಗಿನರ್ಸ್ಗೆ ಭಾಳ ಹೆಲ್ಪ್ ಆಗುತ್ತೆ ಅಂತ. ಸೊ ಈ ಬೋರ್ಡ್ ಕೂಡ ತಗೊಂಡಿದ್ದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಸೊ ಇವತ್ತಿನ ಟಾಪಿಕ್ಕು ಶೋಲ್ಡರ್ನ ಜಾಸ್ತಿ ಇಡೋದ್ರಿಂದ ಏನೇನ್ ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೂ ಮುಂಚೆ ನೋಡಿ, ಇದು ನಾನೇ ಸ್ಟಿಚ್ ಮಾಡಿರುವಂಥ ಡ್ರೆಸ್ಸು. ಸೊ ಕಟಿಂಗು ಸ್ಟಿಚಿಂಗ್ ಎರಡು ಒಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಜನ ಕೇಳಿದ್ರಿ ನೀವು ಹಾಕಿ ತೋರಿಸಿ ಅಂತ. ಸೊ ಫುಲ್ ಫೋಟೋ ಹೇಗೆ ಬಂದಿದೆ ಅಂತ ನಾನು ಹಾಕ್ತೀನಿ. ಸೊ ಇದ್ರದ್ದು ಏನು ಇದು ಪೀಸಲ್ಲಿ ಸ್ಟಿಚ್ ಮಾಡಿದ್ದೀನಿ, ಈ ಡಿಸೈನ್ ಎಲ್ಲ ಮಾಡಿ. ಸೊ ಇದ್ರದ್ದು cutting stitching already video upload ಮಾಡಿದ್ದೀನಿ, ಒಂದು 15 ಡೇಸ್ ಆಯಿತು. ನೋಡಿಲ್ಲ ಅಂದರೆ ನೋಡಿ, ನೋಡಿದಿರೋರಿಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಸೊ ನೋಡಿ ನೀವು ಕಲ್ತ್ಕೊಳ್ಳಿ. ನೋಡಿ, ನಾನು ತುಂಬ ಫಿಟ್ ಇಡಲ್ಲ, ಇರೋದ್ರಲ್ಲಿ ನಾರ್ಮಲ್ ಲೂಸಾಗಿ ಇಟ್ಕೊಳ್ತೀನಿ. ಸೊ ಈ ರೀತಿ ಬಂದಿದೆ. ಇದರಲ್ಲಿ ನಾನು ಹೇಗೆ ಕಟ್ಟಿಂಗ್ ಶೋಲ್ಡರ್ ಎಷ್ಟು ಇಟ್ಕೊಬೇಕು, ಡಿಸೈನ್ ಹೇಗೆ ಮಾಡಬೇಕು, ಫುಲ್ ಕಂಪ್ಲೀಟ್ ಆಗಿ ವಿಡಿಯೋ ಒಂದು ಸ್ವಲ್ಪ ಲೆಂತ್ ಇದೆ, ಆದರೂ ಕಂಪ್ಲೀಟ್ ಆಗಿ ಅಪ್ಲೋಡ್ ಮಾಡಿದ್ದೀನಿ. ಯಾರು ನೋಡಿಲ್ಲ ನೋಡಿ. ಸೊ ನೋಡಿ, ಇವತ್ತು ನಾನು ಬ್ಲೌಸ್ ಆಗಲಿ ಮತ್ತೆ ಕುರ್ತಿ ಡ್ರೆಸ್ ಆಗಲಿ ಶೋಲ್ಡರ್ನ ಜಾಸ್ತಿ ಇಡೋದ್ರಿಂದ ಏನು ಪ್ರಾಬ್ಲಮ್ ಆಗುತ್ತೆ, ಏನಕ್ಕೆ ನಾವು ಎಕ್ಸಾಕ್ಟ್ ಶೋಲ್ಡರ್ ಯಾವಾಗ ಇಟ್ಕೊಬೇಕು, ಹಾಗೆ ಡೀಪ್ ನೆಕ್ ಇದ್ದಾಗ ಶೋಲ್ಡರ್ನ ಏನಕ್ಕೆ ಕಡಿಮೆ ಇಟ್ಕೊಬೇಕು, ಸೊ ಅನ್ನೋದನ್ನ ಕಂಪ್ಲೀಟ್ ಡೀಟೇಲ್ ಆಗಿ ಇವತ್ತು ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಿರಾ ನೋಡಿ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಇವಾಗ ನಾನು ನಂದೇ ಬ್ಲೌಸ್ ನಂದೇ ಮೆಷರ್ಮೆಂಟ್ ಅಲ್ಲಿ ಶೋಲ್ಡರ್ ಹಾಕ್ತೀನಿ. ಸೊ ನಂದು ಶೋಲ್ಡರ್ ಬಂದು 15.5 ಇಂಚು. ಸೊ ಶೋಲ್ಡರ್ ಸೆಲ್ಫ್ ಶೋಲ್ಡರ್ ಹೇಗೆ ತಗೊಳ್ಳೋದು ನೋಡಿ ತೋರಿಸ್ಕೊಡ್ತೀನಿ. ಸೊ ಇದು ನಾನೇ ಸ್ಟಿಚ್ ಮಾಡಿರುವಂಥ ಡ್ರೆಸ್ಸು. ಕರೆಕ್ಟಾಗಿ ನೋಡಿ ಇಲ್ಲಿದೆಯಲ್ಲ, ಈ ಸ್ಲೀವ್ ಅಟ್ಯಾಚ್ ಆಗಿದೆಯಲ್ಲ, ಇದು ಕರೆಕ್ಟಾಗಿ ಭುಜದ ಹತ್ರ ಕರೆಕ್ಟಾಗಿ ಕೂತ್ಕೊಂಡಿದೆ. ಸೊ ಇಲ್ಲಿ ಯಾವುದೇ ಡಿಫ್ರೆನ್ಸ್ ಕಾಣಿಸ್ತಾ ಇಲ್ಲ. ಕೆಲವರು ನೀವು ನೋಡ್ಬೋದು, ರೆಡಿಮೇಡ್ ಟಾಪ್ಗಳು ಏನು ತಗೊಂಡಿರ್ತೀರಾ ಅಥವಾ ಕೆಲವರು ಸ್ಟಿಚ್ ಮಾಡಿಸಿರೋದೇ ಆಗಲಿ, ಇದು ಇಲ್ಲಿ ಕರೆಕ್ಟಾಗಿ ಕಂಕ್ಳು ಇದೆಯಲ್ಲ, ಈ ಕಂಕ್ಳು ನೇರ ಇಲ್ಲಿ ಕರೆಕ್ಟಾಗಿ ಕೂತ್ಕೊಳ್ಬೇಕು. ಕೆಲವ್ರದ್ದು ಏನಾಗುತ್ತೆ, ಇಲ್ಲಿ ಕೂತಿರುತ್ತೆ, ಕೆಲವ್ರದ್ದು ಇಲ್ಲಿ ಕೂತಿರುತ್ತೆ. ಇನ್ನು ಕೆಲವ್ರದ್ದು ತುಂಬಾ ಶೋಲ್ಡರ್ ಕಡಿಮೆ ಇಟ್ಟಾಗ ಇದು ತುಂಬಾ ಹಿಂಗ್ ಬಂದು ಇಲ್ಲಿ ಕೂತಿರುತ್ತೆ, ಈ ಸ್ಲೀವ್ ಅನ್ನೋದು ಬಂದು ಭುಜದ ಮೇಲೆ ಕೂತಿರುತ್ತೆ. ಈ ಪ್ರಾಬ್ಲಮ್ ಎಲ್ಲ ಇರುತ್ತೆ. ಸೊ ಬ್ಲೌಸ್ ಆಗಲಿ, ಡ್ರೆಸ್ ಆಗಲಿ, ಕುರ್ತಿ ಆಗಲಿ, ಅದರಲ್ಲಿ ನಮಗೆ ಶೋಲ್ಡರ್ ಅನ್ನೋದು ಪರ್ಫೆಕ್ಟಾಗಿ ಇಡಬೇಕು. ಸೊ ಅದ್ರ ಮೇಲೆ ನಮ್ಮ ಬ್ಲೌಸ್ನ ಡೀಪ್ ಅಥವಾ ಫಿಟ್ಟಿಂಗ್ ಅಥವಾ ಡೀಪ್ ಇದೆಲ್ಲ ಇದ್ದಾಗ ಕರೆಕ್ಟಾಗಿ ಕೂರೋದು. ಇವಾಗ ನೋಡಿ, ಇದು ನಂದು ಏನು ಎಕ್ಸಾಕ್ಟ್ ಶೋಲ್ಡರ್ ಇದೆ, ಸೊ ಅಷ್ಟು ನಾನು ಇಟ್ಕೊಂಡಿದ್ದೀನಿ. ಡೀಪ್ ಅನ್ನೋದು ನಾನು ಕಡಿಮೆ ಇಟ್ಕೊಂಡಿದ್ದೀನಿ, ಜಾಸ್ತಿ ಇಟ್ಕೊಂಡಿಲ್ಲ. ಬ್ಯಾಕಲ್ಲೂ ಅಷ್ಟೇ ನೋಡಿ, ಇಷ್ಟೇ ನಾರ್ಮಲ್ ಡೀಪ್ ಇಟ್ಕೊಂಡಿದ್ದೀನಿ, ಇದಕ್ಕಿಂತ ಜಾಸ್ತಿ ಇಟ್ಕೊಂಡಿಲ್ಲ. ಸೊ ಇದಕ್ಕೆ ನಾನು ವಿಡಿಯೋದಲ್ಲಿ ನೋಡಿ ಎಕ್ಸಾಕ್ಟ್ ಶೋಲ್ಡರ್ ಮತ್ತೆ ಆರ್ಮೋಲ್ ಎಲ್ಲ ಯಾವ ಥರ ಇಟ್ಟಿದ್ದೀನಿ. ಸೊ ನೋಡಿ, ಇದೊಂಚೂರು ನೋಡಿ ಹಿಂಗೆ ಎಳೆದ್ರೂ ಬರ್ತಾ ಇಲ್ಲ. ನಾನೇನು ಫುಲ್ಲು ಡ್ರೆಸ್ನ ಫುಲ್ ಪೂರ್ತಿ ಫಿಟ್ಟಿಂಗ್ ಮಾಡ್ಕೊಂಡಿಲ್ಲ, ಸ್ವಲ್ಪ ಲೂಸೇ ಇದೆ, ಇಲ್ಲೆಲ್ಲ ಲೂಸೇ ಇದೆ, ಫುಲ್ ಫಿಟ್ ಏನಿಲ್ಲ. ಯಾಕಂದ್ರೆ ನಾನು ಸ್ವಲ್ಪ ದುಪ್ಪಟ್ಟ ವೇರ್ ಮಾಡೋದು ರೇರು. ಸೊ ಹಂಗಾಗಿ ನಾನು ನೀಟಾಗಿ ಕುತ್ಕೊಬೇಕು ಡ್ರೆಸ್ಸು, ಮತ್ತೆ ಬಗ್ದಾಗೆಲ್ಲ ಇದೆಲ್ಲ ಜಾಸ್ತಿ ಓಪನ್ ಆಗಿ ಕಾಣಬಾರ್ದು ಕೆಲಸ ಮಾಡೋವಾಗೆಲ್ಲ ನಾವು ಅಂತ ಹೇಳ್ಬಿಟ್ಟು ನಾನು ಇದೆಲ್ಲ ಫಾಲೋ ಮಾಡ್ತೀನಿ. ಸೊ ಹಂಗಾಗಿ ನೋಡಿ, ಇದೆಷ್ಟೇ ನಾವು ಹಿಡಿದು ಎಳೆದ್ರೂ ಬರಲ್ಲ, ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ ಡ್ರೆಸ್ಸು, ನೀಟಾಗಿ ಆರಾಮಾಗಿ ಕಂಫರ್ಟಬಲ್ ಆಗಿರುತ್ತೆ. ಸೊ ಈ ಡ್ರೆಸ್ನ ಇಷ್ಟು ಫಿಟ್ಟಿಂಗ್ ಇಷ್ಟು ನೀಟಾಗಿ ಹೇಗೆ ಕಟಿಂಗ್ ಮತ್ತೆ ಸ್ಟಿಚಿಂಗ್ ಎರಡು ಒಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ ನೋಡಿ, ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಸೊ ಬನ್ನಿ ಇವತ್ತಿನ ಟಾಪಿಕ್ ಶುರು ಮಾಡೋಣ. ಸೊ ನೋಡಿ, ಶೋಲ್ಡರ್ನ ನೋಡಿ ಈ ರೀತಿ ತಗೊಳ್ಳಿ ನೀವೇ. ನಿಮ್ಮ ಶೋಲ್ಡರ್ ಅಂದ್ರೆ ಇಲ್ಲಿ ಸ್ಲೀವ್ ಅಟ್ಯಾಚು, ನನಗೆ ಹೇಳಿದ್ನಲ್ಲ ಕೆಲವ್ರದ್ದು ಬಂದು ಇಲ್ಲಿ ಕೂತಿರುತ್ತೆ. ಸೊ ಅದೆಲ್ಲ ತಗೊಳ್ಬಾರ್ದು, ನಮ್ಮ ಕಂಕಳಿಂದ ನೇರ ಎಲ್ಲಿ ಕರೆಕ್ಟ್ ಸ್ಲೀವ್ ಅಟ್ಯಾಚ್ ಇರುತ್ತೆ ಸೊ ಅಲ್ಲಿಂದ ನೋಡಿ. ಸೊ ನಂದು ಎಷ್ಟು ಬರ್ತಾ ಇದೆ ಅಂದ್ರೆ 15.5 ಇಂಚು ಬರ್ತಾ ಇದೆ, 15.5 ಇಂಚು ಶೋಲ್ಡರ್ ನಂದು. ಸೊ ನಾನು ಡೀಪ್ ಬ್ಲೌಸ್ ಹಾಕೊಳ್ತೀನಿ ಅನ್ಕೊಳ್ಳಿ, ಡೀಪ್ ಬ್ಲೌಸ್ ಹಾಕೊಳ್ತೀನಿ. ಸೊ ಆವಾಗ ನಾನು ಶೋಲ್ಡರ್ ಎಷ್ಟು ಇಟ್ಕೊಳ್ಬೇಕು? ಸೊ ನಂದು ಬಂದು 38 ಇಂಚು ಚೆಸ್ಟ್ ಮೆಷರ್ಮೆಂಟು. ಯಾವಾಗಲೂ ಅಷ್ಟೇ ಈ ಮೆಷರ್ಮೆಂಟ್ ಇಲ್ಲಿ ತಗೊಳ್ಳಿ, ಚೆಸ್ಟ್ ಮೆಷರ್ಮೆಂಟು. ಸೊ ಈ ರೀತಿ ತಗೊಂಡಾಗ ನೋಡಿ ಇಲ್ಲಿ ಕರೆಕ್ಟಾಗಿ ಕೂತಿರ್ಬೇಕು ಹಿಂದೆ. ನೋಡಿ ಇಲ್ಲಿ ಸ್ವಲ್ಪ ಕೆಳಗೆ ಹೋಗಿದೆಯಲ್ಲ, ಇದು ಕರೆಕ್ಟಾಗಿ ನಮ್ಮ ಚೆಸ್ಟ್ ನೇರನೇ ಕೂತ್ಕೊಂಡಿರ್ಬೇಕು. ಸೊ ಇದನ್ನೆಲ್ಲ ನೀವು ಗಮನ ಇಟ್ಕೊಂಡು ಚೆಸ್ಟ್ ಮೆಷರ್ಮೆಂಟ್ ತಗೊಳ್ಬೇಕು. ನಂದು ಎಕ್ಸಾಕ್ಟ್ ಚೆಸ್ಟ್ ಮೆಷರ್ಮೆಂಟ್ ಬಂದು 36 ಇಂಚು. ಸೊ 36 ಇಂಚ್ಗೆ ಒಂದು ಮಿನಿಮಮ್ ನಾನು ಒಂದು 10 ಇಂಚು ಡಿಪ್ ನೆಕ್ ಇಟ್ಕೊಳ್ತೀನಿ ಅನ್ಕೊಳ್ಳಿ. 10 ಇಂಚು ಡಿಪ್ ನೆಕ್ ಇಟ್ಟಾಗ ಸೊ ನಾನು ಇದಕ್ಕೆ ಇಡೋದು ಬರೀ 1.5 ಇಂಚು ನೆಕ್ ಅಗಲ. ಸೊ ಫಸ್ಟಿಗೆ ನಾವು ಲೆಂತ್ ಮಾರ್ಕ್ ಹಾಕೋಣ. ಲೆಂತ್ ಹೇಗೆ ತಗೊಳ್ಳೋದು ನೋಡಿ, ಇಲ್ಲಿ ಶೋಲ್ಡರ್ ಇಲ್ಲೂ ಟೇಪ್ ಹಿಡಿಬಾರ್ದು, ಇಲ್ಲೂ ಹಿಡಿಬಾರ್ದು, ಸೆಂಟರಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಸ್ಲೀವ್ ಅಟ್ಯಾಚ್, ಇದು ಶೋಲ್ಡರ್ ಅಟ್ಯಾಚ್ ಮಾಡಿರೋದಿದೆ. ಇಲ್ಲಿಂದ ನೋಡಿ ಫುಲ್ಲು. ಸೊ ನೋಡಿ, ಲೆಂತ್, ಬ್ಲೌಸ್ನ ಲೆಂತ್ ತಗೊಳ್ಳೋದು ನೋಡಿ, ಈ ರೀತಿ ಇಟ್ಕೊಳ್ಳಿ. ನಮ್ಮ ಏನು ಕಫ್ ಇದೆ, ಕಫ್ ಮೇಲೆ ಬರಲಿ. ಅಲ್ಲಿಂದ ನಿಮಗೆ ಎಷ್ಟು ಉದ್ದಕ್ಕೆ ಬೇಕೋ ಅಷ್ಟುದ್ದಕ್ಕೆ ನೀವು ಈ ಫುಲ್ಲು ಇದು ಕವರ್ ಆಗಿ ಇಲ್ಲಿಂದ ಎಷ್ಟು ಉದ್ದಕ್ಕೆ ಬೇಕೋ ಅಷ್ಟುದ್ದಕ್ಕೆ ನೀವು ತಗೊಳ್ಬೇಕು. ಸೊ ಇವಾಗ ನನಗೆ ನೋಡಿ ಇಲ್ಲಿವರೆಗೂ ಬೇಕು. ಸೊ ಎಷ್ಟು ಬಂದಿದೆ? 14 ಇಂಚು ಉದ್ದ ಬಂದಿದೆ. ಸೊ 14 ಇಂಚು ಉದ್ದ. ಸೊ ಇಲ್ಲಿಂದ 14 ಇಂಚು ಬ್ಯಾಕ್ಗೆ 1 ಇಂಚು ಸೇರಿಸಿ ತಗೊಳ್ಬೇಕು. ಸೊ ಬರೀ ಇವತ್ತು ಬ್ಯಾಕ್ ಪಾರ್ಟ್ ಮಾತ್ರ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇರೋದು, ಫ್ರಂಟ್ ಪಾರ್ಟ್ ಇನ್ನೊಂದು ಸ್ಟೆಪ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ 14ಕ್ಕೆ 1 ಇಂಚು ಸೇರಿಸಿ 15 ಇಂಚು ಉದ್ದಕ್ಕೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, 1 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ ಬ್ಯಾಕ್ಗೆ. ಸೊ ಈ ರೀತಿ ಒಂದು ಮಾರ್ಕ್ ಹಾಕೊಳ್ಳಿ. ಸೊ ನಾನು ಹೇಳಿದೆ ಯಾವಾಗಲೂ ಅಷ್ಟೇನೆ, ನಾವು ಡೀಪ್ ನೆಕ್ ಮೇಲೆ ನಾವು ಶೋಲ್ಡರ್ನ ಇಟ್ಕೊಳ್ಬೇಕು ಅಂತ ಪ್ರತಿಯೊಂದು ವಿಡಿಯೋದಲ್ಲೂ ಹೇಳಿದ್ದೀನಿ. ಸೊ ಇವಾಗ ನಾನು ನಂದು ಏನು ಚೆಸ್ಟ್ ಮೆಷರ್ಮೆಂಟ್ ಇದೆ 36 ಇಂಚು, 10 ಇಂಚು ಡೀಪ್ ನೆಕ್ ಇಟ್ಟಾಗ, ಸೊ ನಾನು ಇಲ್ಲಿಡೋದು ಬರೀ 1.5 ಇಂಚು ನೆಕ್ ಅಗಲ, 1.5, 1.75. ಇನ್ನೊಬ್ರು ಕೇಳಿದ್ರು ನನಗೆ ಕಮೆಂಟ್ ಬಾಕ್ಸಲ್ಲಿ, ನಮಗೆ ಶೋಲ್ಡರ್ ಚಿಕ್ಕದಾಗಿರ್ಬೇಕು, ಸೊ ಆ ರೀತಿ ಹೇಗೆ ಮಾಡ್ಕೊಳ್ಳೋದು ಅಂತ. ಸೊ ಅದ್ರದ್ದು ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ 1.5 ಇಂಚು ನೆಕ್ ಅಗಲ, 4.75 ಇಂಚು ಟೋಟಲ್ ಶೋಲ್ಡರ್. ಸೊ ಇಷ್ಟು ಇಟ್ಕೊಳ್ತೀನಿ, 4.75 ಇಂಚು. ಸೊ ಏನಕ್ಕೆ ಅಂದ್ರೆ ಡೀಪ್ ನೆಕ್ ಜಾಸ್ತಿ ಬರುತ್ತೆ. ಸೊ ಹಂಗಾಗಿ ಈ 1.5 ಇಂಚು ನೆಕ್ ಅಗಲ ಏನ್ ಇಡ್ತೀರಿ, 1.5, 1.75, 2 ಇಂಚು ಇಟ್ಕೋಬಹುದು. ನೀವು ಶೋಲ್ಡರ್ ಇಲ್ಲಿ ಕಡಿಮೆ ತಗೊಳ್ತೀವಿ ಅಂದ್ರೆ ನೀವು 2 ಇಂಚು ಮಾರ್ಕ್ ಮಾಡ್ಕೊಬೋದು. ಈ ಶೋಲ್ಡರ್ ಅನ್ನೋದು ಕಡಿಮೆ ಆಗುತ್ತೆ. ಶೋಲ್ಡರ್ ಅನ್ನೋದು ಜಾಸ್ತಿ ಬೇಕಂದ್ರೆ ನೆಕ್ ಅಗಲನ ಕಡಿಮೆ ಮಾಡ್ಕೊಳ್ಬೇಕು, ಶೋಲ್ಡರ್ ಅನ್ನೋದು ಜಾಸ್ತಿ ಬರುತ್ತೆ. ಸೊ ಹಿಂಗೆ ನಾವ್ ಏನ್ ಶೋಲ್ಡರ್ ಇಡ್ತೀವಿ ಅದ್ರಲ್ಲೇ ನೀವು ಚಿಕ್ಕ ಶೋಲ್ಡರ್ ಬೇಕಾ ಸಣ್ಣ ಶೋಲ್ಡರ್ ಇಟ್ಕೊಂಡು ನೆಕ್ ಅಗಲ ಜಾಸ್ತಿ ಮಾಡ್ಕೊಳ್ಳಿ, ಅಥವಾ ನೆಕ್ ಅಗಲ ಕಡಿಮೆ ಬೇಕಾ ಶೋಲ್ಡರ್ ಜಾಸ್ತಿ ಬೇಕಾ, ಏನ್ ಎಕ್ಸಾಕ್ಟ್ ಶೋಲ್ಡರ್ ಇಡ್ತೀವಿ ಅದ್ರೊಳಗಡೆನೆ ನಿಮ್ಗೆ ಎಷ್ಟು ಬೇಕೋ ನೀವು ಅಷ್ಟು ಹಾಕೊಳ್ಬೋದು. ಸೊ ಇವಾಗ ಎಷ್ಟು ಇಟ್ಟಿದ್ದೀನಿ ಇಲ್ಲಿ 4.75 ಇಂಚು ಶೋಲ್ಡರ್ ಇಟ್ಟಿದ್ದೀನಿ. ಸೊ ಇದಕ್ಕೆ ನಾನು ಆರ್ಮ್ ಹೋಲ್ ಇಡೋದು 5.25 ಇಂಚು. ಏನ್ ಶೋಲ್ಡರ್ ಇದೆ ಅದಕ್ಕಿಂತ ಒಂದು ಹಾಫ್ ಇಂಚು ಜಾಸ್ತಿ ತಗೊಳ್ಬೇಕು. ಸೊ 5.25 ಇಂಚು ನೋಡಿ, 5.25 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಸೊ 5.25 ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ಚೆಸ್ಟ್ ಮೆಷರ್ಮೆಂಟ್ ಎಷ್ಟು, 36 ಇಂಚು, 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 9 ಇಂಚು ಬರುತ್ತೆ. ಸೊ 9 ಇಂಚಿಗೆ ಈ ರೀತಿ ಲೈನ್ ಹಾಕೊಳ್ಳಿ. ಸೊ ಸೊಂಟದ ಸುತ್ತಳತೆ ಎಲ್ಲಿಗೆ ನಾವು ಬ್ಲೌಸ್ನ ಎಂಡ್ ಮಾಡಿರ್ತೀವಿ, ಸೊ ಅಲ್ಲಿ ನಾವು ಬ್ಲೌಸ್ ಲೆಂತ್ನ ಮೆಷರ್ ತಗೊಂಡ್ವಲ್ಲ, ಎಲ್ಲಿಗೆ ಎಂಡ್ ಮಾಡಿರ್ತೀವಿ ಅಲ್ಲಿಗೆ ಸೊಂಟದ ಸುತ್ತಳತೆ ತಗೊಳ್ಬೇಕು. ಸೊ ಸೊಂಟದ ಸುತ್ತಳತೆ ಬಂದು 33 ಇಂಚು, 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 8.25 ಆಗುತ್ತೆ. ಸೊ ಇಲ್ಲಿಂದ 8 ಕಾಲ್ಗೆ 1 ಇಂಚು ಸೇರಿಸಿ 9.25 ಇಂಚ್ಗೆ ಮಾರ್ಕ್ ಹಾಕೊಳ್ತೀನಿ. ಸೊ ನೋಡಿ, ಇಲ್ಲಿಂದ 9.25 ಇಂಚ್ಗೆ ನಾನು ಮಾರ್ಕ್ ಲೈನ್ ಹಾಕೊಳ್ತಾ ಇದ್ದೀನಿ. 1 ಇಂಚ್ ಏನಕ್ಕೆ ತಗೊಂಡೆ ಅಂದ್ರೆ ಡಾಟ್ಗೋಸ್ಕರ. ಸೊ ಇದು ನಮ್ಮ ಎಕ್ಸಾಕ್ಟ್ ಮೆಷರ್ಮೆಂಟ್, ಇದು ನಮ್ಮ ಫಿಟ್ಟಿಂಗ್ ಮೆಷರ್ಮೆಂಟ್. ಸೊ ನಮಗೆ ಸೀಮಿಂಗ್ ಅಲೋವೆನ್ಸ್ಗೆ ಕೆಲವರು 1 ಇಂಚ್ ಇಟ್ಕೊಳ್ತೀರಾ, ಕೆಲವರು 2 ಇಂಚ್ ಇಟ್ಕೊಳ್ತೀರಾ, ಬಟ್ಟೆ ಕಡಿಮೆ ಇದ್ರೆ ಹಾಫ್ ಇಂಚ್ ಇಟ್ಕೊಳ್ತೀರಾ. ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಇಲ್ಲಿಂದ ನೀವು ಎಷ್ಟು ಇಟ್ಕೊಳ್ಬೇಕಂತ. ಸೊ ಇಲ್ಲಿ ನಾನು ನಾರ್ಮಲ್ ಎಲ್ಲದಕ್ಕೂ 2 ಇಂಚೆ ಇಡೋದು. ಸೊ ಇಲ್ಲಿ ನಾನು ಇಷ್ಟೇ 2 ಇಂಚಿಗೆ ಹಾಕೊಳ್ತೀನಿ. ಸೊ ಇದು ಎಕ್ಸ್ಟ್ರಾ ಬ್ಲೌಸಲ್ಲಿ ನಾವು ಸೈಡಲ್ಲಿ ಎಕ್ಸ್ಟ್ರಾ ಬಿಡ್ತೀವಲ್ಲ, ಸೊ ಆ ಪಾರ್ಟು. ಸೊ ಇವಾಗ ಇಲ್ಲಿ ನಾನು ಏನು ಡಾಟ್ಗೆ ಅಂತ 1 ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ದೀನಿ. ಸೊ ಅದನ್ನ ನೋಡಿ ಈ ರೀತಿ ಇಟ್ಕೊಳ್ಳಿ. ಸೊ 9 ಇಂಚು 9.25 ಇಂಚಿಗೆ ಮಾರ್ಕ್ ಹಾಕಿದ್ದೀನಿ. ಸೊ ಟೇಪ್ನ ಈ ರೀತಿ ಮಡ್ಚ್ಕೊಂಡು ಸೊ ಡಾಟ್ ಎಲ್ಲಿ ಬರಬೇಕು ಅನ್ನೋದನ್ನ ಈ ರೀತಿ ನೀವು ಮಾರ್ಕ್ ಮಾಡ್ಕೊಳ್ಬೇಕು. ಸೊ ಇವಾಗ ನಾವು ಡೀಪ್ ಮಾರ್ಕ್ ಹಾಕೊಳ್ಳೋಣ. ಸೊ ಇಲ್ಲಿ ನಾನು 1.75 ಇಂಚ್ಗೆ ನೆಕ್ಕಾಗಲ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿಂದ 10 ಇಂಚು ರೆಡಿ, ಅದಕ್ಕೆ ಅರ್ಧ ಇಂಚು ಸೇರಿಸಿ 10.5 ಇಂಚ್ಗೆ ಮಾರ್ಕ್ ಹಾಕೊಳ್ತೀನಿ. ಕೆಳಗಡೆ ಬ್ರಾಡು 3, 3.5 ಇಂಚ್ವರೆಗೂ ನೀವು ಹಾಕೊಳ್ಬೋದು. ಸೊ ಈ ರೀತಿ ಹಾಕೊಂಡು ಇಲ್ಲಿಂದ ಒಂದು ಲೈನ್ ಡ್ರಾ ಮಾಡ್ಕೊಳ್ಳಿ. ಮಾಡ್ಕೊಂಡು ಇಲ್ಲೊಂದು ರೌಂಡ್ ಶೇಪ್ ಕೊಡೋಣ, ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಹಾಕೊಳ್ಳಿ. ಸೊ ಇಲ್ಲಿ ನಾನೊಂದು ರೌಂಡ್ ಶೇಪ್ ಕೊಡ್ತಾ ಇದ್ದೀನಿ. ಸೊ ಇಷ್ಟೇ. ಇವಾಗ ನಾನು ನಿಮಗೆ ಈ ಏನಿದು ಬರ್ದೆ ಈ ಡ್ರಾಫ್ಟ್ ಏನಕ್ಕೆ ಅಂತ ಅಂದ್ರೆ ನಿಮ್ಗೆ ಶೋಲ್ಡರ್ ಜಾಸ್ತಿ ಇಡೋದ್ರಿಂದ ಏನ್ ಪ್ರಾಬ್ಲಮ್ ಆಗುತ್ತೆ ಅಂತ ನೋಡಿ. ಶೋಲ್ಡರ್ ಜಾಸ್ತಿ ಇಡೋದ್ರಿಂದ ನಾನೇ ತೋರಿಸ್ತೀನಿ ನೋಡಿ. ಇದು ಕರೆಕ್ಟ್ ಎಕ್ಸಾಕ್ಟ್ ಕೂತ್ಕೊಂಡಿದೆ ಇಲ್ಲಿ. ಶೋಲ್ಡರ್ ಜಾಸ್ತಿ ಇಡೋದ್ರಿಂದ ಏನಾಗುತ್ತೆ, ಇಲ್ಲಿಗೆ ಬರುತ್ತೆ ಶೋಲ್ಡರ್. ಸ್ವಲ್ಪ ಜಾಸ್ತಿ ಇಟ್ಕೊಂಡ್ವಿ, 1 ಇಂಚು ಜಾಸ್ತಿ ಇಟ್ಕೊಂಡ್ಬಿಟ್ವಿ ಅನ್ಕೊಳ್ಳಿ, ಇಲ್ಲಿಗೆ ಬರುತ್ತೆ. ಸೊ ಅವಾಗ ಏನಾಗುತ್ತೆ, ಹಾರ್ಮೋಲ್ ರೌಂಡ್ ಅನ್ನೋದು ಇಲ್ಲಿ ಬರುತ್ತೆ, ಕಾಣಿಸ್ತಿದ್ಯಾ? ಈ ಕೈ ಹ್ಯಾಂಡಿಗೆ ಬಂದ್ಬಿಡುತ್ತೆ ಹಾರ್ಮೋಲ್ ರೌಂಡ್ ಅನ್ನೋದು. ಹಾರ್ಮೋಲ್ ರೌಂಡ್ ಅನ್ನೋದು ಎಲ್ಲಿಗೆ ಬರಬೇಕು, ಈ ನೇರ ಬರಬೇಕು. ನಮ್ಮ ಭುಜ ಎಲ್ಲಿಗೆ ಎಂಡ್ ಆಗುತ್ತೆ, ಸೊ ನೋಡಿ ಭುಜ ಇಲ್ಲಿಗೆ ಎಂಡ್ ಆಗುತ್ತೆ, ಇಲ್ಲಿಂದ ಇಲ್ಲಿಗೆ ಬರಬೇಕು. ನೋಡಿ ನಮ್ಮ ಡ್ರೆಸ್ ಸ್ಟಿಚ್ ಮಾಡಿದ್ದೀನಲ್ಲ, ಇದು ಕರೆಕ್ಟಾಗಿ ಇಲ್ಲಿ ಕೂತ್ಕೊಂಡಿದೆ ಫಿಟ್ಟಿಂಗ್. ನನಗೆ ಏನು ಟೈಟು ಲೂಸು ಅನ್ಕಂಫರ್ಟಬಲ್ ಏನೂ ಇಲ್ಲ, ಕರೆಕ್ಟಾಗಿದೆ. ಸೊ ಅದನ್ನೇ ನೀವು ಶೋಲ್ಡರ್ ಇಲ್ಲಿ ಇಟ್ಬಿಟ್ರೆ ನೀವು ಹಾರ್ಮೋಲ್ ರೌಂಡ್ ಏನಾಗುತ್ತೆ ಇಲ್ಲಿ ಬರುತ್ತೆ. ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಶೋಲ್ಡರ್ನ ನಾನು ಇವಾಗ ಇಲ್ಲಿ ಇಟ್ಟೆ ಅನ್ಕೊಳ್ಳಿ. ಸೊ ಹಾರ್ಮೋಲ್ ರೌಂಡ್ ಅನ್ನೋದು ಇಲ್ಲಿಗೆ ಬರುತ್ತೆ. ಸೊ ಇಲ್ಲಿಗೆ ಬಂದಾಗ ನೋಡಿ, ನಾವು ಇಲ್ಲೊಂದು ಮಾರ್ಕ್ ಹಾಕ್ತೀವಿ ಅನ್ಕೊಳ್ಳಿ, ಆರ್ಮೋಲ್ ರೌಂಡ್ನ ನಾವು ಇಲ್ಲಿಗೆ ಮಾರ್ಕ್ ಹಾಕ್ತೀವಿ. ಸೊ ನಮ್ದು ಎಕ್ಸಾಕ್ಟ್ ಏನಿರೋದು ಇಲ್ಲಿರೋದು. ಸೊ ಇದು ಇಲ್ಲಿಗೆ ಬರುತ್ತೆ. ಇದು ಈ ಕಂಕ್ಳು ಇದೆಯಲ್ಲ, ಈ ಶೇಪ್ ಇದೆಯಲ್ಲ, ಈ ಶೇಪ್ ಬಂದು ನೋಡಿ ಇಲ್ಲಿ ಕೂತ್ಕೊಬೇಕು ಇಲ್ಲಿ. ಸೊ ಆರ್ಮ್ ಶೋಲ್ಡರ್ ಜಾಸ್ತಿ ಇಡೋದ್ರಿಂದ ಏನಾಗುತ್ತೆ, ಇದು ಬಂದು ಹ್ಯಾಂಡಿಗೆ ಬರುತ್ತೆ.
ಸೊ ಅವಾಗ ಇದು ಹಿಂಗ್ ಬೀಳುತ್ತೆ, ಮತ್ತೆ ಇನ್ನು ಅನ್ಕಂಫರ್ಟಬಲ್ ಆಗಿರುತ್ತೆ, ನೋಡೋಕ್ ಲುಕ್ ಇರಲ್ಲ, ನೀಟಾಗಿ ಫಿಟ್ಟಿಂಗ್ ಆಗಿ ಡ್ರೆಸ್ಸು ಅಥವಾ ಬ್ಲೌಸು ಕೂತ್ಕೊಳ್ಳಲ್ಲ. ಇದು ಮೇನ್ ಪ್ರಾಬ್ಲಮ್ಮು ಬ್ಲೌಸ್ ಅಥವಾ ಡ್ರೆಸ್ಸಲ್ಲಿ. ಇದು ಈ ಶೋಲ್ಡರ್ ಅನ್ನೋದು ಎಕ್ಸಾಕ್ಟ್ ಕರೆಕ್ಟಾಗಿ ಬಂದ್ರೆ ಸೊ ನಮ್ಗೆ ಇಲ್ಲಿ ಕಂಕ್ಳ ಕೆಳಗಡೆ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಇದೊಂಚೂರು ಮುಂದೆ ಮೂವ್ ಆಯ್ತು ಅಂದ್ರೆ ಈ ಶೇಪ್ ಏನಾಗುತ್ತೆ, ಮುಂದಕ್ಕೆ ಮೂವ್ ಆಗುತ್ತೆ. ಮುಂದಕ್ಕೆ ಮೂವ್ ಆದಾಗ ಬಂದು ಈ ತೋಳಲ್ಲಿ ಕೂತ್ಕೊಳ್ಳುತ್ತೆ. ಸೊ ಇದು ನಿಮ್ಗೆ ಟಾಪಿಕ್ ಅರ್ಥ ಆಯ್ತು ಅನ್ಕೊಳ್ತೀನಿ. ಸೊ ನೆಕ್ಸ್ಟು ವಿಡಿಯೋದಲ್ಲಿ ಸಿಗ್ತೀನಿ. ಬೋಟ್ ನೆಕ್ ಅಲ್ಲಿ ನಮ್ಗೆ ಏನ್ ನಮ್ದು ಇವಾಗ ನಂದು ಎಷ್ಟು ಬಂತು, 15.5 ಇಂಚು ಬಂತು. ನಾನು ಎಷ್ಟು ಇಟ್ಟಿರೋದಿಲ್ಲಿ 15.5ನಲ್ಲಿ ಅರ್ಧ ಅಂದ್ರೆ 7.75 ಆಗುತ್ತೆ. 15ರಲ್ಲಿ ಅರ್ಧ ಅಂದ್ರೆ 7.75 ಆಗುತ್ತೆ. 7.75 ಅಂದ್ರೆ ನಾವು ಫೋಲ್ಡೆಡ್ ಅಲ್ಲಿ ಮಾರ್ಕ್ ಹಾಕುವಾಗ 7.75 ಇಂಚು ಎಕ್ಸಾಕ್ಟ್ ಶೋಲ್ಡರ್ ಇಟ್ಕೊಳ್ಬೇಕು. ಸೊ ಇಲ್ಲಿ ನಾನು ಎಷ್ಟು ಇಟ್ಟಿದ್ದೀನಿ, 4.75 ಇಂಚ್ ಇಟ್ಟಿದ್ದೀನಿ. ಸೊ ಏನಕ್ಕೆ 10 ಇಂಚು ಡೀಪ್ ನೆಕ್ ಇಟ್ಟಾಗ, ಸೊ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ನಾನು ನಿಮಗೆ ಡೀಪ್ ನೆಕ್ ಎಷ್ಟು ಡೀಪ್ ನೆಕ್ ಬರ್ತಾ ಇರುತ್ತೆ, ಆ ಡೀಪ್ ನೆಕ್ ವೈಸ್ ಅಲ್ಲಿ ಅಂದ್ರೆ 2 ಇಂಚು, 3 ಇಂಚು, 4 ಇಂಚು ಈ ತರ ಎಲ್ಲ ಆದಾಗ ನೀವು ಯಾವ ತರ ಮೈನಸ್ ಮಾಡ್ಕೊಳ್ಬೇಕು, ಅಂದ್ರೆ ಡೀಪ್ ಜಾಸ್ತಿ ಆದಾಗ ಶೋಲ್ಡರ್ನ ಯಾವ ರೀತಿ ಮೈನಸ್ ಮಾಡ್ಕೊಳ್ಬೇಕು ಅನ್ನೋದನ್ನ ಎಕ್ಸಾಕ್ಟ್ ಆಗಿ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ತೋರಿಸ್ತೀನಿ. ಈ ಕ್ಲಾಸಲ್ಲಿ ನಾನು ಅನ್ಕೊಂಡಿದ್ದು ಶೋಲ್ಡರ್ ಜಾಸ್ತಿ ಇಡೋದ್ರಿಂದ ಏನ್ ಪ್ರಾಬ್ಲಮ್ ಆಗುತ್ತೆ ಅಂತ. ಸೊ ಶೋಲ್ಡರ್ನ ಯಾವ ರೀತಿ ಇಟ್ಕೊಬೇಕು ನಮಗೆ ಗೊತ್ತಾಗಲ್ಲ ಅನ್ನೋದು ಕ್ವೆಶನ್ ಬಿಗಿನರ್ಸ್ಗೆ ಬಂದೇ ಇರುತ್ತೆ. ನಾನು ನೆಕ್ಸ್ಟ್ ಕ್ಲಾಸಲ್ಲಿ ತೋರಿಸ್ತೀನಿ ಶೋಲ್ಡರ್ನ ಯಾವ ಡೀಪಿಗೆ ಎಷ್ಟು ಇಟ್ಕೋಬೇಕು ಅದನ್ನ ನಾನು ಇದೇ ತರ ಎಕ್ಸ್ಪ್ಲೈನ್ ಮಾಡೋದ್ರ ಮೂಲಕ ತೋರಿಸ್ತೀನಿ. ಸೊ ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಈ ಡ್ರೆಸ್ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೋಡೋದನ್ನ ಮರಿಬೇಡಿ. ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ಕಂಫರ್ಟ್ ಫೀಲ್ ಆಗ್ತಾ ಇದೆ, ತುಂಬಾ ಇಷ್ಟ ಆಗ್ತು ನನ್ಗೆ ಡ್ರೆಸ್ಸು. ಒಂದು ನಾರ್ಮಲ್ ವೈಟ್ ಬಟ್ಟೆನಲ್ಲಿ ನಾನು ಯಾವುದೋ ಒಂದು ಮಿಕ್ಕಿರುವಂತಹ ಬ್ಲೌಸ್ ಪೀಸಲ್ಲಿ ಏನಿರುತ್ತೆ ಅದರಲ್ಲಿ ಈ ಪಾಟ್ಲಿ ಬಟನು ಮತ್ತೆ ಇದೇನು ಮಾಡಿದೀನಿ ಈ ಪಟ್ಟಿ, ಸೊ ಇದನ್ನ ಮಾಡ್ಬಿಟ್ಟು ಇದಕ್ಕೊಂದು ಪಿಂಕ್ ಕಲರ್ ಲೆಗಿನ್ಸ್ ಹಾಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಆಕ್ಚುಲಿ ನನಗೆ ನಾನು ಹೊಲ್ದಿರೋ ಡ್ರೆಸ್ ತುಂಬಾ ಇಷ್ಟ ಆಯ್ತು. ಸೊ ಡಿಸೈನ್ಸ್ ಎಲ್ಲ ನಾನು ಜಾಸ್ತಿ ಹಾಕಲ್ಲ, ನಿಮಗೆ ಕಲ್ಸ್ಕೊಡ್ಬೇಕು ಅನ್ನೋ ಕಾರಣಕ್ಕೆ ನಾನು ಈ ನಡುವೆ ನನ್ನ ಡ್ರೆಸ್ಗೆ ಡಿಸೈನ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಜಾಸ್ತಿ ಸಿಂಪಲ್ ಸಾದಾ ಇಷ್ಟಪಡೋಳು, ಇಷ್ಟೆಲ್ಲ ನಾನು ಜಾಸ್ತಿ ಡಿಸೈನ್ ಇಷ್ಟಪಡಲ್ಲ. ನಿಮಗೆ ಕಲ್ಸ್ಕೊಡ್ಬೇಕು, ನಿಮ್ಗೊಂದು ವಿಡಿಯೋ ಮಾಡಬೇಕು ಅನ್ನೋ ಕಾರಣಕ್ಕೆ ನನ್ನ ಡ್ರೆಸ್ಸು ನನ್ನ ಬ್ಲೌಸಲ್ಲಿ, ನಾನು ಬ್ಲೌಸ್ ಇದುವರೆಗೂ ಸ್ಟಿಚ್ ಮಾಡಿಲ್ಲ, ಮಾಡಿ ತೋರಿಸ್ತೀನಿ. ನನ್ನ ಡ್ರೆಸ್ಗಳಲ್ಲಿ ಏನು ಮಾಡ್ಕೊಂಡಿದ್ದೀನಿ ಸ್ವಲ್ಪ ಡಿಸೈನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದೆಲ್ಲ ನಿಮ್ಮಿಂದ ಡಿಸೈನ್ ನಾನು ಹಾಕೋದು ಕಲ್ತ್ಕೊಳ್ತಾ ಇದ್ದೀನಿ. ಜಸ್ಟ್ ನನಗೆ ಡಿಸೈನ್ನ ಮಾಡಿ ಬೇರೆಯವ್ರ ಮೈ ಮೇಲೆ ನೋಡೋಕೆ ಇಷ್ಟಪಡ್ತಾ ಇದ್ದೆ, ನಾನೇನು ಅಷ್ಟು ಡಿಸೈನ್ ಹಾಕಕ್ಕೆ ಇಷ್ಟಪಡ್ತಿರ್ಲಿಲ್ಲ. ಈಗ ನಿಮಗೆ ತೋರಿಸ್ಕೊಡ್ಬೇಕು ಅನ್ನೋ ಕಾರಣಕ್ಕೆ ನಾನು ಡಿಸೈನ್ ಮಾಡ್ಕೊಂಡು ಸ್ಟಿಚ್ ಹಾಕ್ತಾ ಇದ್ದೀನಿ, ನನಗೆ ಖುಷಿ ಆಗ್ತಾ ಇದೆ. ಓಕೆ, ನಾನು ಇಷ್ಟೆಲ್ಲ ಡಿಸೈನ್ ಹಾಕ್ಬೋದು, ಏನು ತೊಂದರೆ, ಓಕೆ ಅನ್ನೋದೊಂದು ಫೀಲ್ ಬರ್ತಾ ಇದೆ. Thank you. ಇದೆಲ್ಲ ನಿಮ್ಮಿಂದ, ಹಾಗೆ ನಾನು ನಿಮ್ಮಿಂದ ತುಂಬ ಕಲ್ತಿದ್ದೀನಿ. ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್, ಇಲ್ಲ ಅಂದರೆ ಡಿಸ್ಲೈಕ್ ಏನೋ ಒಂದು ಕೊಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಅವಶ್ಯಕತೆ ಇರೋರಿಗೆ ನನ್ನ ವಿಡಿಯೋನ ಶೇರ್ ಮಾಡಿ. ಇನ್ಮೇಲೆ ಟೈಲರ್ ಟ್ರೈನಿಂಗ್ ಕ್ಲಾಸ್ ಹಿಂಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ನಿಮಗೆ ಒಂದು ಒಳ್ಳೆ ಎಕ್ಸ್ಪ್ಲೈನ್ ಮಾಡೋದ್ರ ಮೂಲಕ ನಿಮ್ಗೆ ಸಿಗ್ತೀನಿ. ಆದಷ್ಟು ನನ್ನ ವಿಡಿಯೋ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಸೊ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.